Welcome to Bite with Arunita cooking channel. ಬರ್ರಿ, ಇವತ್ತು ನಾನು ನಿಮ್ಗೆ ಒಂದು ಸ್ಪೆಷಲ್ soppin sambar ಹೇಳ್ಕೊಡ್ತೀನಿ ಹೆಂಗೆ ಮಾಡೋದಂತ. ಭಾಳ ಈಸಿ ಅದ, ಒನ್ ಪಾಟ್ sambar ಅಂದ್ರೂ ನಡೀತದ. ಈ ಸೊಪ್ಪದಿಂದ ನೀವು ಪಲ್ಯನೂ ಮಾಡ್ಬೋದು ಮತ್ತು ಸಾಂಬಾರು ಮಾಡ್ಬೋದು, ಸೂಪರ್ ಇರ್ತದೆ. ಈ ಸೊಪ್ಪಿಗೆ ನಮ್ಮ ಕಡೆ ಚಾಕವತ್ ಅಂತಾರೆ, ಮತ್ತು ನಮ್ಮದು ಉತ್ತರ ಕರ್ನಾಟಕದೊಳಗೆ ಚಕೋತ ಅಂತಾರೆ. ನಿಮ್ಮ ಸೈಡ್ ಏನಂತಾರೆ ಅಂತ ಕಮೆಂಟ್ ಮಾಡಿರಿ ನನಗೆ. ಭಾಳ ಮಸ್ತ್ ಆಗ್ತದೆ. ಈಗ ಸೀಸನ್ ಒಳಗೆ ಮಾಡಿ ತಿಂದ್ರೆ ಸೂಪರ್ ಇರ್ತದೆ. 1-2 ತಿಂಗಳಷ್ಟೇ ಸಿಗ್ತೈತಿ ಪಲ್ಯ, ಮತ್ತು ಒಂದು ವರ್ಷ ತನಕ ವೇಟ್ ಮಾಡಬೇಕಾಗ್ತೈತಿ ಇದು ಸಿಗ್ಬೇಕಂದ್ರೆ. ಈ ಪಲ್ಯ ನಂಗೆ ಫುಲ್ ಎಳೆದು ಸಿಕ್ಕಿತ್ತು, ಅದಕ್ಕೆ ನಾ ಅದನ್ನು ಬಡ್ಡಿ ತನಕ ಎಲ್ಲನೂ ಕಟ್ ಮಾಡ್ಕೊಂಡೀನಿ. ಇದು ನೀವೀಗ ಮೊಟ್ಟೆ ಮೊಟ್ಟೆ ಕಟ್ ಮಾಡ್ಕೋರಿ. ಮತ್ತು ಈ ಸಾಂಬಾರೊಳಗೆ ಹಾಕಕ್ಕೆ ನಾ ಟೊಮೆಟೊನು ದಪ್ಪ ದಪ್ಪ ಕಟ್ ಮಾಡ್ಕೊಂಡೀನಿ. ಯಾಕಂದ್ರೆ ನಾ ಕುಕ್ಕರ್ದೊಳಗೆ ಎಲ್ಲ ಸೇರಿಸಿ ಒಂದೇ ಸರ್ತಿ ಕುದಿಯಾಕೆ ಇಡಾಕಿದ್ದೀನಿ, ಅದಕ್ಕೆ ದಪ್ಪ ದಪ್ಪ ಮಾಡ್ಕೋತೀನಿ. ಸಣ್ಣ ಸಣ್ಣ ಮಾಡ್ಕೋದು ಅವಶ್ಯಕತೆ ಇಲ್ಲ ಇದಕ್ಕೆ. ಇನ್ನು ಒಂದು ಕುಕ್ಕರ್ ಒಳಗೆ ಇದು ಟೊಮೆಟೊ ಆಮೇಲೆ ಹೆಸರು ಬೇಳೆ ಹಾಕೋರಿ. ನೀವು ಬೇಕಂದ್ರೆ ತೊಗರಿ ಬೇಳೆನೂ ಯೂಸ್ ಮಾಡ್ಕೋಬಹುದು. ನಾ ಇಲ್ಲಿ ಹೆಸರು ಬೇಳೆ ಯೂಸ್ ಮಾಡ್ಕೊಂಡೀನಿ. ಇವು ಬ್ಯಾಳೆ ಮನೆಯವು ಅದಾವ, ನಾ ಕೊಂಡು ತೊಗೊಂಡಿದ್ದು ಬ್ಯಾಳೆ ಅಲ್ಲ, ಮನ್ಯಾಗ ಹೆಸರು ಕಾಳ್ದಿಂದ ಮಾಡಿದ ಬ್ಯಾಳೆ ಅದಾವ. ಇನ್ನು ಇದ್ರೊಳಗೆ ಕಟ್ ಮಾಡಿಟ್ಟಿದ್ದ ಪಲ್ಯ ಹಾಕೋರಿ ಎಲ್ಲನೂ. ಒಂದು ಸರ್ತಿ ತೊಳ್ಕೊಂಡು ಹಾಕೋರಿ, ಯಾಕಂದ್ರೆ ಹೊಲ್ದಾಗಿಂದ ಇರ್ತದಲ್ಲ ಮಣ್ಣೆಲ್ಲ ಇರಬಹುದು ಅದಕ್ಕೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋದು. ಒಂದು ಸ್ಪೂನ್ ಆಗೋಷ್ಟು ತುಪ್ಪ ಹಾಕೊಳತ್ತೀನಿ ನಾನು, ಟೇಸ್ಟ್ ಚಲೋ ಬರ್ತದಂತ. ಆಮೇಲೆ 1-2 ಸ್ಪೂನ್ ಆಗೋಷ್ಟು ಖಾರದ ಪುಡಿ, ಆಮೇಲೆ ಒಂದು ಸ್ವಲ್ಪ ಸಕ್ಕರೆ ಅಥವಾ ಬೆಲ್ಲ ಹಾಕೋರಿ. ನಾ ಸ್ಕಿಪ್ಟ್ ಆಗೈತೆ ಅದು ನನ್ನ ವಿಡಿಯೋ. ಒಂದು ಸ್ವಲ್ಪ ಅರ್ಶಿಣ ಪುಡಿ, ಆಮೇಲೆ ಜೀರಾ ಪುಡಿ ಮತ್ತು ಧನಿಯಾ ಪೌಡರ, ಮತ್ತು ಅದು ಪಲ್ಯ ಮತ್ತು ಬ್ಯಾಳೆ ಮುಳುಗುವಷ್ಟು ನೀರು ಹಾಕೊಳ್ಳೋದು. ಆಮೇಲೆ ಅದನ್ನ ಕುಕ್ಕರ್ ಒಳಗೆ ಬಾಯ್ಲ್ ಮಾಡೋಕೆ ಇಟ್ರಿ. ಈಗ ನನ್ನ ಪಲ್ಯ ಅದು ಎಲ್ಲ ಬಾಯ್ಲ್ ಆಗ್ಯದ, ಬ್ಯಾಳೆ ಪಲ್ಯನೂ. ಅದನ್ನು ಒಂದು ಸ್ಮ್ಯಾಶರ್ದಿಂದ ನೀವು ಸ್ಮ್ಯಾಶ್ ಮಾಡ್ಕೊರಿ, ಇಲ್ಲಾಂದ್ರೆ ಮಜ್ಜಿಗೆ ಮಾಡೋ ರವಿದಿಂದನೂ ಅದನ್ನು ನೀವು ಮಾಡ್ಕೋಬಹುದು, ಸ್ಮ್ಯಾಶ್ ಆಗ್ತದೆ. ನಾ ಇಲ್ಲಿ ಸ್ಮ್ಯಾಶರ್ದಿಂದ ಮಾಡ್ಕೊಂಡೀನಿ. ಒಂದು ಸ್ವಲ್ಪ ತರಿ ತರಿ ಇದ್ರೂ ನಡೀತದೆ, ಭಾಳ ಸ್ಮ್ಯಾಶ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ನೋಡಿರಿ ಯಾವ ಥರ ಥಿಕ್ನೆಸ್ ಕಾಣತೈತೆ ಬ್ಯಾಳಿಗೆ. ಇನ್ನು ಇದಕ್ಕೆ ಒಗ್ಗರಣೆ ಹಾಕಾಕ ಗ್ಯಾಸ್ ಮ್ಯಾಗ ಒಂದು ಒಗ್ಗರಣೆ ಪ್ಯಾನ್ ಇಟ್ಟೇನಿ. ಪ್ಯಾನ್ ಬಿಸಿ ಆದ್ಮ್ಯಾಗ ಅದ್ರೊಳಗೆ 1-2 ಸ್ಪೂನ್ ಎಣ್ಣೆ ಹಾಕೋರಿ. ನಾ ಇಲ್ಲಿ ಸನ್ಫ್ಲವರ್ದು ಆಯಿಲ್ ಯೂಸ್ ಮಾಡತ್ತೀನಿ. ಎಣ್ಣೆ ಕಾದ್ಮ್ಯಾಗ ಅದ್ರೊಳಗೆ ಜೀರಿಗೆ, ಸಾಸ್ವೆ, ಉದ್ದಿನಬೇಳೆ ಹಾಕೋರಿ. ಉದ್ದಿನಬೇಳೆ ನೀವು ಹಾಕ್ಬೋದು, ಇಲ್ಲಾಂದ್ರೆ ಸ್ಕಿಪ್ಟು ಮಾಡ್ಬೋದು. ಹಾಕಿದ್ರೆ ಟೇಸ್ಟ್ ಚಲೋ ಬರ್ತದೆ. ಇದೆಲ್ಲನೂ ಫ್ರೈ ಆದ್ಮ್ಯಾಗ ಒಂದು ಎಸಳು ಆಗುವಷ್ಟು ಕರ್ಬೇವು ಹಾಕೋರಿ. ಆಮೇಲೆ ಒಂದು ಮೆಣಸಿನ್ಕಾಯಿ ಕಟ್ ಮಾಡಿ ಹಾಕೊಳತ್ತೀನಿ ಇಲ್ಲಿ ಒಗ್ಗರಣೆ ಒಳಗೆ. ನೀವು ಯಾವುದೋ ಒಗ್ಗರಣೆ ಒಳಗೆ ಮೆಣಸಿನ್ಕಾಯಿ ಹಾಕಿದ್ರೆ ಟೇಸ್ಟ್ ಸೂಪರ್ ಬರ್ತದೆ. ಮತ್ತು ಒಂದು ಸ್ವಲ್ಪ ಹಿಂಗೆ ಹಾಕೊಳತ್ತೀನಿ. ಇದೆಲ್ಲನೂ ಒಂದು ಸರ್ತಿ ಚಲೋದಂಗೆ ಫ್ರೈ ಮಾಡ್ಕೊಂಡು ಸಣ್ಣಂಗೆ ಜಜ್ಜಿದ ಬೆಳ್ಳುಳ್ಳಿ ಹಾಕೊಳತ್ತೀನಿ. ಬೆಳ್ಳುಳ್ಳಿನೂ ಚಲೋದಂಗೆ ಫ್ರೈ ಆಗಬೇಕು. ಒಂದು ಅರ್ಧ ಸೆಕೆಂಡ್ ಬಿಟ್ರೆ ಫ್ರೈ ಆಗ್ತದೆ ಪಟ್ಟಂತ.
ಒಂದು ಸ್ವಲ್ಪ ಚಲೋದಂಗೆ ಫ್ರೈ ಆಗಬೇಕು ಬೆಳ್ಳುಳ್ಳಿ, ಅಂದ್ರೆ ಫ್ಲೇವರ್ ಚಲೋ ಬರ್ತದೆ ಸಾಂಬಾರ್ಗೆ. ಈಗ ನನ್ನ ಬೆಳ್ಳುಳ್ಳಿ ಚಲೋದಂಗೆ ಫ್ರೈ ಆಗೈತಿ. ಇನ್ನು ಇದ್ರೊಳಗೆ ಒಂದು ಸ್ವಲ್ಪ ಖಾರದ ಪುಡಿ ಹಾಕೋರಿ. ನಾವು ಆಲ್ರೆಡಿ ಖಾರದ ಪುಡಿ ಹಾಕಿದೆವು, ಖರೆ ಒಗ್ಗರಣೆ ಒಳಗೆ ಹಾಕಿದ್ರೆ ಒಂದು ಸ್ವಲ್ಪ ಫ್ಲೇವರ್ ಚಲೋ ಬರ್ತೈತಿ. ಇನ್ನು ಬಾಯ್ಲ್ ಮಾಡಿಟ್ಟಿದ್ದ ಬ್ಯಾಳೆ ಒಳಗೆ ಒಗ್ಗರಣೆ ಹಾಕ್ರಿ ಮತ್ತು ಪ್ಲೇಟ್ ಮುಚ್ಚಿಡ್ರಿ. ಪ್ಲೇಟ್ ಮುಚ್ಚಿದ್ರೆ ಒಗ್ಗರಣೆ ಸ್ಮೆಲ್ ಹಂಗೆ ಇರ್ತದೆ, ಸರ್ವ್ ಮಾಡುವಾಗ ಚಂದ ಅನಿಸ್ತದ. ಈಗ ನಂದು ಚಾಕ್ವತ್ತದ sambar ತಯಾರಾಗ್ಯದ ಸರ್ವ್ ಮಾಡೋಕೆ. ನಾ ಇದನ್ನು ಬಿಸಿ ಬಿಸಿ ಅನ್ನ ಜೊತೆ ಸರ್ವ್ ಮಾಡಾಕಿದ್ದೀನಿ. ನೀವು ರೊಟ್ಟಿ ಚಪಾತಿ ಜೊತೆನೂ ಇದನ್ನು ತಿನ್ಬೋದು, ಚಂದ ಇರ್ತದೆ, ಟೇಸ್ಟ್ ಸೂಪರ್ ಬರ್ತೈತಿ. ನಿಮ್ಗೆ ಇದು ನಂದು ಚಾಕೋತದ sambar ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ ಮತ್ತು ಹಂಗೆ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನಿಮ್ಗೆ ಯಾವಾರ ಬೇರೆ sambar recipe ಬೇಕಾಗಿದ್ದಂದ್ರೆ ವೆಜಿಟೇರಿಯನ್ದ ಕಮೆಂಟ್ ಮಾಡಿರಿ, ನಾನು ಟ್ರೈ ಮಾಡ್ತೇನೆ ಮಾಡೋಕೆ. ನೀವು ಬರ್ರಿ ಸೊಪ್ಪಿನ ಪಲ್ಯ sambar ಮತ್ತು ಬಿಸಿ ಬಿಸಿ ಅನ್ನ ತಿನ್ನೋಣಂತ. ತಪ್ಪಲು ಪಲ್ಯ ತಿನ್ನೋಕೆ ಯಾರು ಇಷ್ಟಪಡಂಗಿಲ್ಲಲ್ಲ, ಅವ್ರಿಗೆ ಈ ಥರ ನೀವು sambar ಮಾಡಿಕೊಡ್ರಿ, ಭಾರಿ ಇಷ್ಟಪಟ್ಟು ತಿಂತಾರೆ. Thank you.